ಬೊಮ್ಮನಾಳ ಮತ್ತು ಚಿರತನಾಳ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಸೇತುವೆ ಮಳೆಯಿಂದಾಗಿ ಮುಳುಗಡೆ. ಸೇತುವೆ ದಾಟಲು ಹರಸಾಹಸ ಪಡುತ್ತಿರುವ ಗ್ರಾಮಸ್ಥರು, ವಿದ್ಯಾರ್ಥಿ, ಯುವ ಜನತೆ. ಗ್ರಾಮಕ್ಕೆ ಭೇಟಿ ನೀಡಿದ ಜೆಡಿಎಸ್ ತಾಲೂಕು ಅಧ್ಯಕ್ಷರಾದ ಬಸವರಾಜ್ ನಾಡಗೌಡ ಸಂಬಂಧಿಸಿದ ಅಧಿಕಾರಿಗಳೊಂದಿಗೆ ದೂರವಾಣಿ ಮೂಲಕ ಮಾತನಾಡಿ ತ್ವರಿತಗತಿಯಲ್ಲಿ ಸೇತುವೆ ಕಾಮಗಾರಿ ಪೂರ್ಣಗೊಳಿಸಲು ಅಗತ್ಯವಾದ ಕ್ರಮ ಕೈಗೊಳ್ಳಲು ಸೂಚನೆ.
ಬೊಮ್ಮನಾಳ ಬೊಮ್ಮನಾಳ ಚೆನ್ನಾಗಿದ್ದೀನಿ. ಈ ಚಿರತನಾಳ ಬೊಮ್ಮನಾಳ ಬ್ರಿಡ್ಜು ಎರಡೂವರೆ ಮೂರು ವರ್ಷ ಕಂಪ್ಲೇಂಟ್ ಆಗ್ತಾ ಇಲ್ಲ. ಏನಾಗಿದೆ ಪ್ರಾಬ್ಲಮ್? ಈಗ ನೋಡಿ, ಜನ ಎಲ್ಲ ರೊಚ್ಚಿಗೆದ್ಬಿಟ್ಟಾರೆ. ಈಗ ಈಗ ಬಂದು ಬೀಗ ಹಾಕ್ತೀನಿ ನಿಮ್ಮ ಆಫೀಸ್. ಹಾಂ ಹ್ಞೂ ಹ್ಞೂ
ನೀನ ಹೋಗ್ಬಿಡ ಮೊದಲು.
ಮಾತಾಡಕತ್ತ.